ಶ್ರೀರಾಮನ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಸಿಹಿ ಹಂಚುವ ಮೂಲಕ ಕೋಮು ಸೌಹಾರ್ದತೆ ಸಾರಿದ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ. ಶಿಗ್ಗಾಂವಿ ಪಟ್ಟಣದ ಹೃದಯ ಭಾಗವಾದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ಮಾಜಿ ಶಾಸಕ ಖಾದ್ರಿ ಅಭಿಮಾನಿ ಬಳಗದ ವತಿಯಿಂದ ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಲ್ಲಿ ಪ್ರಭು ಶ್ರೀರಾಮಚಂದ್ರನ ಪ್ರಾಣ ಪ್ರತಿಷ್ಠಾಪನೆ ಹಾಗೂ ಭವ್ಯ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಂಡ ಶುಭ ಸಂದರ್ಭದಲ್ಲಿ ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ ಅವರು ಶ್ರೀರಾಮನ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಹಾಗೂ ನೆರೆದಂಥ ರಾಮಭಕ್ತರಿಗೆ ಸಿಹಿ ಹಂಚುವ ಮುಖಾಂತರ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ ಶ್ರೀ ಹನುಮಂತಪ್ಪ ಬಂಡಿವಡ್ಡರ್, ಸಲೀಂ ಫಾರೂಕಿ, ಜಿಲ್ಲಾ ಜೀವಿಕಾ ಸಂಚಾಲಕರಾದ ಸುರೇಶ್ ಹರಿಜನ್, ಡಿಎಸ್ ಓಲೇಕಾರ್, ಯುವ ಮುಖಂಡರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಅಣ್ಣಪ್ಪ ಲಮಾಣಿ, ಅಣ್ಣಪ್ಪ ನಡ್ಕಟ್ಟಿ, ರವಿಕಾಂತ್ ಕೋಣಪ್ಪನವರ್, ಫಯ್ಯಾಜ್ ಅಹ್ಮದ್ ಸವಣೂರ್, ಹುಸೇನ್ ಸಾಬ್ ಕಡೆಮನಿ ಹಾಗೂ ಖಾದ್ರಿಯವರ ಅಭಿಮಾನಿ ಬಳಗ ಈ ಸಂದರ್ಭದಲ್ಲಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. H M Harkuni, news forty three India, Shiggavi.